ಕಿತ್ತೂರಿನ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಸಮರೀನ್ ಬಾನು ಸುತಗಟ್ಟಿ ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸಿಕೊಳ್ಳುತ್ತೇನೆ. ವಿಶೇಷ ಆಹ್ವಾನಿತರಾದಂತಹ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ
Guard! Attention! Guard! Slope arms!
Tiranga ಧ್ವಜವನ್ನು
Guard of honor! National salute! Present arms!
Platoon ರಾಷ್ಟ್ರ ಸಲಾಮಿ हम देगा
Up arms!
बोलो भारत माता की, बोलो भारत माता की, वंदे वंदे।
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಜಯವಾಗಲಿ, ಜಯವಾಗಲಿ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಜಯವಾಗಲಿ, ಜಯವಾಗಲಿ. ಪ್ಲಟೂನ್ ವಿಶ್ರಾಮ್.
ತಮ್ಮ ಪ್ರಾಣತ್ಯಾಗವನ್ನೇ ಮಾಡಿದ ಮಹಾನ್ ನಾಯಕಿ ಕಿತ್ತೂರು ರಾಣಿ ಚೆನ್ನಮ್ಮಳ ಪುತ್ಥಳಿಗೆ ಗಣ್ಯರಿಂದ ಮಾಲಾರ್ಪಣೆ ನಡೀತಾ ಇದೆ. ಮಾನ್ಯ ಶಾಸಕರು, ಕಿತ್ತೂರಿನ ತಹಶೀಲ್ದಾರ್ ಸಾಹೇಬರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ನಮ್ಮೆಲ್ಲರ ಚೆನ್ನಮ್ಮಾಜಿಗೆ ಸಂಗೊಳ್ಳಿ ರಾಯಣ್ಣನ ಜೊತೆ ಜೊತೆಗೆ ಅಮಟೂರು ಬಾಳಪ್ಪನವರು ಕೂಡ ಅಂಗರಕ್ಷಕರಾಗಿ ಕೆಲಸ ಮಾಡಿದ್ದರು. ವೀರಕೇಸರಿ ಅಮಟೂರು ಬಾಳಪ್ಪನವರು ಸಹ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾಡಿಗೋಸ್ಕರ ಪ್ರಾಣತ್ಯಾಗ ಮಾಡಿದ ದೇಶಭಕ್ತ. ಬ್ರಿಟಿಷ್ ಅಧಿಕಾರಿ ಠಾಕರೆಗೆ ಗುಂಡಿಕ್ಕಿ ಕೊಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಶಾಸಕರಾದಂತಹ ಆದಂತಹ ಕಲಗೌಡ ಪಾಟೀಲ್ ಸರ್ ಅವರನ್ನು ಕೂಡ, ಹಾಗೆ ಉಪಾಧ್ಯಕ್ಷರು ಪಟ್ಟಣ ಪಂಚಾಯತಿ ಕಿತ್ತೂರು, ಹಾಗೆ.
ಶುರು ಕರ್. ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ.
ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ.
ತಮ್ಮ ಪ್ರಾಣತ್ಯಾಗವನ್ನೇ ಮಾಡಿದ ಮಹಾನ್ ನಾಯಕಿ ಕಿತ್ತೂರು ರಾಣಿ ಚೆನ್ನಮ್ಮಳ ಪುತ್ಥಳಿಗೆ ಗಣ್ಯರಿಂದ ಮಾಲಾರ್ಪಣೆ ನಡೀತಾ ಇದೆ. ಮಾನ್ಯ ಶಾಸಕರು, ಕಿತ್ತೂರಿನ ತಹಶೀಲ್ದಾರ್ ಸಾಹೇಬರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ನಮ್ಮೆಲ್ಲರ ಚೆನ್ನಮ್ಮಾಜಿಗೆ ಸಂಗೊಳ್ಳಿ ರಾಯಣ್ಣನ ಜೊತೆ ಜೊತೆಗೆ ಅಮಟೂರು ಬಾಳಪ್ಪನವರು ಕೂಡ ಅಂಗರಕ್ಷಕರಾಗಿ ಕೆಲಸ ಮಾಡಿದ್ದರು. ವೀರಕೇಸರಿ ಅಮಟೂರು ಬಾಳಪ್ಪನವರು ಸಹ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾಡಿಗೋಸ್ಕರ ಪ್ರಾಣತ್ಯಾಗ ಮಾಡಿದ ದೇಶಭಕ್ತ. ಬ್ರಿಟಿಷ್ ಅಧಿಕಾರಿ ಠಾಕರೆಗೆ ಗುಂಡಿಕ್ಕಿ ಕೊಂದು.